ಹಲೋ ಎಲ್ರಿಗೂ ನಮಸ್ಕಾರ. Welcome to Shivamma kitchen. ಇವತ್ತಿನ ವಿಡಿಯೋದಲ್ಲಿ ಬೆಟ್ಟದ ನೆಲ್ಲಿಕಾಯಿ ಸ್ವೀಟ್ ಮಾಡ್ತಾ ಇದ್ದೀನಿ. ಅದು ಶುಗರ್ಗೆ ರಾಮಬಾಣ ಇದ್ದಾಗೆ. ಅದು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಫಸ್ಟು ಬೆಟ್ಟದ ನೆಲ್ಲಿಕಾಯಿ ಕಟ್ ಮಾಡಿ ಇಟ್ಕೋಬೇಕು. ಬೆಲ್ಲ 1 ಕಪ್ಪು, ಏಲಕ್ಕಿ 1 ಕಪ್ಪು, ಕರಿಬೇವು ಸೊಪ್ಪು 1 ಕಪ್ಪು, ಪೆಪ್ಪರ್ ಪೌಡ್ರ್ 1 ಕಪ್ಪು, ಜೀರಾ ಪೌಡ್ರ್ 1 ಕಪ್ಪು. ಇದಕ್ಕೆ ಇಷ್ಟೆಲ್ಲನೂ ಬೇಕಾಗುತ್ತೆ. ಇವಾಗ ಒಂದು ಸ್ವಲ್ಪ ನೀರು ಹಾಕೋಬೇಕು ಇದಕ್ಕೆ. ನೀರು ಕಾದೈತೆ. ಕಟ್ ಮಾಡಿಟ್ಟಿರೋದು ನೆಲ್ಲಿಕಾಯಿ ಎಲ್ಲನೂ ಹಾಕ್ಕೋಬೇಕು ಇದಕ್ಕೆ. ಇದ್ರ ಜೊತೆದಲ್ಲಿ ಬೆಲ್ಲನೂ ಇವಾಗ ಹಾಕ್ಕೋಬೇಕು. ಬೆಲ್ಲ ಹಾಕೈತೆ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇದು ಕುದಿಯುವಾಗನೇ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋಬೇಕು ಇವಾಗ. ಇದು 2 ನಿಮಿಷ ಕುದಿಬೇಕು ಇವಾಗ. ಇದು ಇವಾಗ ಚೆನ್ನಾಗಿ ಕುದ್ದೈತೆ, ಕಲರೂ ಬಂದೈತೆ ಬೆಲ್ಲ ಹಾಕಿರೋದು. ಇದಕ್ಕೆ ಇವಾಗ ಜೀರಾ ಪೌಡ್ರ್ ಹಾಕೊತಾ ಇದ್ದೀನಿ ಒಂದು ಸ್ಪೂನು. ಪೆಪ್ಪರ್ ಪೌಡ್ರ್ ಸ್ವಲ್ಪ ಹಾಕೋಬೇಕು ಒಂದು ಸ್ಪೂನು. ಏಲಕ್ಕಿ ಒಂದು ಸ್ಪೂನು. ಇದನ್ನು ಇವಾಗ ಚೆನ್ನಾಗಿ ತಿರ್ಸ್ಕೋಬೇಕು ಇದನ್ನು. ಇದು ಇವಾಗ ಆಗೈತೆ ಎಲ್ಲನೂ. ಆಗೈತೆ ಇದೆಲ್ಲ. ಇದು ಆಫ್ ಮಾಡ್ಕೊತೀನಿ.
ಇವಾಗ ಇದಾಗೈತೆ, ಇದು ಬೌಲ್ಗೆ ಹಾಕೋಬೇಕು ಇವಾಗ. ಇದನ್ನು ಇವಾಗ ಟೇಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದೈತೆ ಬೆಟ್ಟದ ನೆಲ್ಲಿಕಾಯಿ ಸ್ವೀಟು, ತುಂಬ ಚೆನ್ನಾಗೈತೆ. ಎಷ್ಟೋ ಜನಕ್ಕೆ ಇದು ಹೇಗೆ ಮಾಡೋದಂತಲೇ ಗೊತ್ತೇ ಇರಲ್ಲ ಅದು. ಆದರೆ ಶುಗರ್ಗೆ ತುಂಬ ಒಳ್ಳೆಯದು, ರಾಮಬಾಣ ಇದ್ದಾಗೆ. ನೀವು ಒಂದು ಸರಿ ಮನೇಲಿ ಟ್ರೈ ಮಾಡಿ ತಿನ್ನಿರಿ, ಗೊತ್ತಾಗುತ್ತೆ ನಿಮಗೂ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರನೇ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಬಾಯ್ ಬಾಯ್.